ಎಲ್ರಿಗೂ ನಮಸ್ತೆ, ನಾನು ನಿಮ್ಮ Chinmay D S. Welcome to my YouTube channel. ಇವತ್ತು ನನ್ನ ವ್ಲಾಗ್ ನಡೀತಿರುವಂತದ್ದು S S P U college Subrahmanya. S S P U ಕಾಲೇಜಿನಲ್ಲಿ ಇಂದು ಅನೂಹ್ಯ ಎಂಬ ಹೆಸರಿನಲ್ಲಿ ಕಾಲೇಜ್ ಡೇ ನಡೀತಿದೆ. ಅಲ್ಲಿನ ವ್ಲಾಗ್ ಇಂದು ಎಸ್ ಎಸ್ ಪಿ ಯು ಕಾಲೇಜಿನಲ್ಲಿ. ಈಗ ನಮ್ಮ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದ ಹರೀಶ್ ಇಂಜಾಡಿ ಅವರ ಆಗಮನ ಆಗಿದೆ. ಈಗ ಅಲ್ಲಿ ಧ್ವಜಾರೋಹಣ ಆಗ್ತಾ ಇದೆ, ಅದನ್ನ ಆದ್ರೆ ತೋರಿಸ್ತೇನೆ. ಆ, ಈಗ ನಾನು ಬಂದಿರುವಂತದ್ದು ನಮ್ಮ ಲ್ಯಾಬ್ ಹತ್ರ. ಇದು ನಮ್ಮ ಲ್ಯಾಬ್. ಇಲ್ಲಿ biology, chemistry, physics, computer science ಎಲ್ಲ ಇದೆ. ಆ, ನಮ್ಮ ಗುರುವಾರ ಶುಕ್ರವಾರ ನಮಗೆ ಲ್ಯಾಬ್ ಪೀರಿಯಡ್ ಇದ್ದದ್ದು. ಸ್ವಲ್ಪ ಮೆಮೊರಿ ಇದೆ. ಸ್ಟಾರ್ಟಿಂಗ್ ಅಲ್ಲಿ ಲ್ಯಾಬಿಗೆ ಬರ್ಲಿಕ್ಕೆ ಒಳ್ಳೆ ಇಂಟ್ರೆಸ್ಟ್ ಇತ್ತು. ಯಾವಾಗ ಯಾವಾಗ ನಮ್ಮ ಲ್ಯಾಬ್ ಎಕ್ಸಾಮ್ ಅಂತ ಅವಾಗ ನನಗೆ ಅಷ್ಟು ಒಂದ್ ಸ್ವಲ್ಪ ಬೇಡ ಬೇಡ ಅವಾಯ್ಡ್ ಮಾಡುವಂತಾನೆ ಆಗ್ತಿತ್ತು. ಆದ್ರೆ ಈಗ ಬೇಕು ಅಂತ ಆಗ್ತದೆ. ಏನ್ ಮಾಡೋದು, ಅದು ಹಾಗೆ ಅಲ್ವಾ, ಇದ್ದಾಗ ಬೆಲೆ ಗೊತ್ತಾಗಲ್ಲ, ಇಲ್ಲದಾಗ ಅದ್ರ ಬೆಲೆ ಗೊತ್ತಾಗೋದು. ಯಾವುದೇ ಆಗ್ಲಿ, ವ್ಯಕ್ತಿ ಆಗ್ಲಿ, ಯಾವ ವಸ್ತು ಆಗ್ಲಿ, ಯಾರೇ ಆಗ್ಲಿ, ಇದ್ದಾಗ ಯಾರ ಬೆಲೆ ಕೂಡ ಗೊತ್ತಾಗಲ್ಲ ಫ್ರೆಂಡ್ಸ್, ಇಲ್ಲದಾಗ್ಲೇ ಗೊತ್ತಾಗುವಂಥದ್ದು. ಅದೇ ರೀತಿ ಒಂದು ಕ್ವಶನ್ ನಿಮಗೆ, ಫಸ್ಟ್ ಟೈಮ್ ಒಂದ್ ಸ್ವಲ್ಪ ಕ್ರಿಯೇಟಿವಿಟಿಯಾಗಿ ಮಾಡುವ ಅಂತೇಳಿ. ಏನು ಅಂತ ಹೇಳಿದ್ರೆ, ಆ, ಈಗ ನಾನು ಬೇಸಿಕಲಿ ಖುಷಿಯಾಗ್ಲಿ, ಹ್ಯಾಪಿ, ಮತ್ತೆ ಯಾವುದೇ ದುಃಖ ಇದೇ ಯಾವುದೇ ನನ್ನ ಮೂಡಿಗೂ ನಾನು ಸಾಂಗ್ ಕೇಳ್ತೇನೆ. ಯಾವ ಸಾಂಗ್ ಅಂತ ಕೇಳಿದ್ರೆ, ಆ, ಕನ್ನಡ ಸಾಂಗ್, ಬಘೀರ ಫಿಲ್ಮ್ ಮತ್ತೆ ಆ, ಅಮರ್ ಫಿಲ್ಮ್, ಇದು ಸುಮಾರು ಸಾಂಗ್ ಕೇಳ್ತೇನೆ. ಹಾಗೆ ನೀವು ನಿಮ್ಮ ಒಂದು ಮೂಡಿಗೆ ತಕ್ಕಂತೆ ಯಾವ ಸಾಂಗ್ ಕೇಳ್ತೀರಾ, ಯಾವ ಸಾಂಗ್ ಕೇಳ್ತೀರಾ ಅಂತ ಹೇಳಿ ತಪ್ಪದೆ ಕಮೆಂಟ್ ಮಾಡಿ.
ಗೈಸ್, ಅಲ್ಲಿ ಸಭಾ ಕಾರ್ಯಕ್ರಮ ನಡೀತಾ ಇದೆ. ಈಗ ಇನ್ನೇನ್ ನಮ್ಮ ಏನು ನನ್ನ ಬ್ಯಾಚಿನ ಫ್ರೆಂಡ್ಸ್ ಆ ಡಿಸ್ಟಿಂಕ್ಷನ್ ಪಡೆದವರು eighty percent above eighty five percent above ತೆಗೆದವರಿಗೆಲ್ಲ ಒಂದು ಸನ್ಮಾನ ಮತ್ತೆ ಸ್ಕಾಲರ್ಶಿಪ್ ಪ್ರೈಸ್ ಎಲ್ಲ ಇದೆ. ಅದು ಇನ್ನು ಫ್ರೆಂಡ್ಸ್ ಬರ್ಬೇಕಷ್ಟೇ, ಇನ್ನೂ ಯಾರು ಬರ್ಲಿಲ್ಲ, ಒಂದ್ ಎರಡ್ ಮೂರ್ ಜನ ಬಂದಿದ್ದಾರೆ ಅಷ್ಟೇ. ಅವ್ರಿದ್ರೆ ಒಂದ್ ಸ್ವಲ್ಪ ಚಂದ. ಆ ಈಗ ನಾ ಅಲ್ಲಿ ಸಭಾ ಕಾರ್ಯಕ್ರಮ ಆಗ್ತಾ ಇದೆ, ಹಾಗೆ ಮೇಲೆ ಬಂದೆ. ಮತ್ತೆ ಎಲ್ಲರೂ ಹೇಗಿದ್ದೀರಾ? ಆ, ಎಲ್ಲರೂ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ. ಆ, ಯಾ- ಸ್ವಲ್ಪ ಜನ ಬಂದು ಕೇಳ್ತಿದ್ದಾರೆ, ಚೆನ್ನಾಗ್ ಆಗ್ತಿದೆ ವಿಡಿಯೋ ಅಂತ ಹೇಳಿ. ಹೀಗೆ ಸಪೋರ್ಟ್ ಮಾಡಿ. ನನಗೇನು ಅಂತ ಹೇಳಿದ್ರೆ, ನಾನು ಮೊದ್ಲು ಸುಮಾರು ರೀಲ್ಸ್ ಮಾಡ್ತಿದ್ದೆ ಗೈಸ್. ಸುಮಾರು ಅಂದ್ರೆ ಸುಮ್ನೆ ಹೀಗೆ ಸಾಂಗಿಗೆ ಲಿಪ್ ಸಿಂಕ್ ಮಾಡುವಂಥದ್ದು, ಎಲ್ಲ ಲಿಪ್ ಸಿಂಕ್ ಮಾಡುವಂಥದ್ದು, ಡ್ಯಾನ್ಸ್ ಮಾಡೋದು, ಅದೇ ರೀತಿ ಮಾಡ್ತಾ ಇದ್ದೆ. ಯಾರೋ ಬಂದ್ರು ತಿಳ್ಕೊಂಡು ಅದೇ ರೀತಿ ಮಾಡ್ತಾ ಇದ್ದೆ. ಈಗ ಸ್ವಲ್ಪ ಈ ಮಾತು ರಿಯಾಲಿಟಿ ಅಂದ್ರೆ ನಮ್ಮ ಒಂದು ಸಮಾಜದಲ್ಲಿ ಹೇಗಿದೆ ಅಂತ ತಿಳ್ಕೊಂಡು ನಾನು ಒಂದು ರಿಯಾಲಿಟಿ ಅಂದ್ರೆ ಕಂಟೆಂಟ್ ಕ್ರಿಯೇಟ್ ಮಾಡ್ಕೊಂಡು ವಿಡಿಯೋ ಮಾಡ್ತಿರುವಂತದ್ದು. ಇನ್ಸ್ಟಾಗ್ರಾಮ್ ಅಲ್ಲಿ ಚಿನ್ ಚಿನ್ಮಯ್ ಡಿ ಎಸ್ ಕುಕ್ಕೆ ಅಂತಿದೆ, ಹಾಗೆ ಯೂಟ್ಯೂಬ್ ಅಲ್ಲಿ ಚಿನ್ಮಯ್ ಡಿ ಎಸ್ ಚಿನ್ನು ಅಂತಿದೆ. ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ, thank you. ಆದ್ರೆ ಇವತ್ತು ತುಂಬಾ ಖುಷಿ ಆಗ್ತಿದೆ, ಯಾಕಂದ್ರೆ ನಾನು ಓದಿದಂತ ಕಾಲೇಜಲ್ಲಿ ಮೊನ್ನೆ ಅಷ್ಟೇ ಸ್ಟೇಟ್ ಲೆವೆಲ್ ಆಯ್ತು. ನೀನ್ ನನ್ನ ಸ್ಟೇಟ್ ಲೆವೆಲ್ ವಿಡಿಯೋ ನೋಡಿದ್ರೆ, ಬ್ಲಾಗ್ ನೋಡಿದ್ರೆ ಗೊತ್ತಾಗ್ತದೆ. ನಾನು ಇದೇ ನಮ್ಮ ಎಸ್ ಎಸ್ ಪಿ ಕಾಲೇಜಲ್ಲಿ ಆಗಿರುವಂತದ್ದು. ಇನ್ನೂ ಯಾರು ಆ ವಿಡಿಯೋ ನೋಡ್ಲಿಲ್ಲ ನೋಡಿ, ಈಗ್ಲೇ ನೋಡಿ. ಇವತ್ತು ಅದೇ ಕಾಲೇಜಿನಲ್ಲಿ ಅನೂಹ್ಯ, ಹೆಸರು ಸರಿ ಹೇಳ್ತಿದ್ದೇನೆ ಗೊತ್ತಿಲ್ಲ, ANUHYA two K two five ನಡೀತಿರುವಂತದ್ದು. ಕಳೆದ ವರ್ಷ ನಮ್ಮ ಬ್ಯಾಚ್ ಅಲ್ಲಿ ನನ್ನ ಫ್ರೆಂಡ್ ಗಗನ್ ಡಿಕೆ ಪ್ರೆಸಿಡೆಂಟ್ ಆಗಿದ್ರು ಆಗಿದ್ದ. ಆ ಬ್ಯಾಚ್ ಅಲ್ಲಿ ಆ, ಎಲ್ಲ ಮಾಡಿರುವಂತದ್ದು Praharsha two K two four ಅಂತೇಳಿ. ಅದೇ ಸೇಮ್ ಮೆಮೊರಿ ಕಾಲೇಜ್ ಡೇ ಆಗ್ತದೆ ಅಂದ್ರೆ ನಾನು ಓಲ್ಡ್ ಸ್ಟೂಡೆಂಟ್ ಆಗಿ ಬಂದಿರುವಂತದ್ದು. ಮತ್ತೆ ನೆಕ್ಸ್ಟ್ ಈಗ ಸನ್ಮಾನ ಆಗ್ಲಿಕ್ಕಿದ್ರೆ ಸನ್ಮಾನ ಅದು ವಿಡಿಯೋ ಮಾಡಿ ಎಲ್ಲರ ಸನ್ಮಾನ ಆಗಿರುವಂತವ್ರು ಹೇಗೆ ಹೇಳ್ತಾರೆ ಅಂತ ಮಾತಾಡ್ತೇನೆ. ಒಳ್ಳೆ ಮಾರ್ಕ್ ತೆಗೆದು ಬಂದಿರುವಂತ ಚೈತ್ರೇಶ್ ಅಂತ ಹೇಳಿ ಅವರನ್ನ ಮಾತಾಡ್ತಾನೆ. ಚೈತ್ರೇಶ್ ನಮಸ್ತೆ.
ನಮಸ್ತೆ.
ನಿಮ್ಮ ಒಂದು ಎಕ್ಸ್ಪೆಕ್ಟೇಷನ್ ಮಾರ್ಕ್ ಎಷ್ಟಿತ್ತು?
ನನ್ನ ಎಕ್ಸ್ಪೆಕ್ಟೇಷನ್ ಒಂದು ಐನೂರ ಎಂಬತ್ತು ಐನೂರ ಐನೂರ ತೊಂಬತ್ತೊಂಬತ್ತು.
ಈಗ ಎಷ್ಟು ಎಷ್ಟು ಬಂದಿರುವಂತದ್ದು? ಜಾಸ್ತಿ ಬಂದಿದೆ, ಖುಷಿ ಆಯ್ತಾ?
ಹಾ, ಜಾಸ್ತಿ ಖುಷಿ ಆಯ್ತು.
ಮನೇಲಿ ಏನಂದ್ರು?
ಮನೆಯಲ್ಲಿ ಎಲ್ಲರೂ ಖುಷಿಯಾಗಿ.
ಅಂದ್ರೆ ನಿಮ್ಮ ಮುಂದಿನ ಡ್ರೀಮ್?
ಡ್ರೀಮ್ ಎಂತಾದ್ರು marine engineer.
All the best for your future.
Thank you.
Thank you. Guys, ಎಲ್ಲರಿಗೂ ನಮಸ್ತೆ. ಈಗಷ್ಟೇ ಅಲ್ಲಿ ನಮ್ಮ ಸನ್ಮಾನ ಕಾರ್ಯಕ್ರಮ ಆಗ್ತಿದೆ, ಅದರ ಫೋಟೋಸ್ ಎಲ್ಲ ತೆಗ್ದಿದ್ದೇನೆ. ಆದಷ್ಟು ಒಂದೆರಡು ನಾಲ್ಕು ಫೋಟೋ ತೆಗ್ದಿದ್ದೇನೆ. ಇನ್ನು ನೆಕ್ಸ್ಟ್ ಯಾರ್ದಾದ್ರು ಸನ್ಮಾನ ಆದ್ರೆ ಉಂಟಲ್ಲ, ಅವ್ರದ್ದು ಮಾತಾಡ್ಸುವಂತ ಒಂದು ಪ್ರಯತ್ನ ಮಾಡ್ತೇನೆ. ಏನು ನಮ್ಮ ಕ್ಲಾಸ್ನವ್ರು ಸ್ವಲ್ಪ ಇದಾರೆ, ನಾವು ಫ್ರೆಂಡ್ಸ್ ಎಲ್ಲ ಅವ್ರ ಸ್ವಲ್ಪ ಎಂಜಾಯ್ ಮಾಡ್ಬೇಕು. ಅದನ್ನಾದ್ರೆ ವಿಡಿಯೋ ಮಾಡ್ತೇನೆ. ಇಲ್ಲಿ ಪ್ರಾಬ್ಲಮ್ ಅಂದ್ರೆ ಎಂತ ಗೊತ್ತಾ, ನನ್ನ ಫ್ರೆಂಡ್ಸ್ ಸ್ವಲ್ಪ ವಿಡಿಯೋಗೆಲ್ಲ ಹೆದರುವಂತವ್ರು. ಆ ಕ್ಯಾಮ್ರಾ ಹಿಡಿದು ಹಾಕಿ ಯಾನು ಬೊರ್ಚೆ ಯಾನು ಬೊರ್ಚೆ ಯಾನು ಬೊರ್ಚೆ ಯಾನು ಬೊರ್ಚೆ ಅಂತ ಅದೊಂದು ತೊಂದ್ರೆ ಅಷ್ಟೇ. ಬರೋರು ಸ್ವಲ್ಪ ಕಮ್ಮಿ ಅಲ್ಲ, ಅವ್ರದ್ದೊಂದು ಸ್ವಲ್ಪ ಇದ್ ಮಾಡ್ಬೇಕಾಗ್ತದೆ. ನೆಕ್ಸ್ಟ್ ಮಾತಾಡ್ಸುವಂತ ಪ್ರಯತ್ನ ಮಾಡ್ತೇನೆ. Thank you.
ಗೈಸ್, ಈಗ ನಮ್ಮ ಇಲ್ಲಿ ಸನ್ಮಾನ ಕಾರ್ಯಕ್ರಮ ಆಗ್ತಾ ಇದೆ. ಈಗ ನನ್ನ ಇದು ಹೈಸ್ಕೂಲ್, ನಾನು ಹೈಸ್ಕೂಲ್ ಮತ್ತೆ ಪಿ ಯು ಸಿ ಇಲ್ಲೇ ಮಾಡಿದ್ರಿಂದ ಅದರಲ್ಲೊಂದು ವಿಡಿಯೋ ತೋರಿಸ್ತೇನೆ ನೋಡಿ ಗೈಸ್. ಇಲ್ಲಿ ಗೈಸ್ ಆಗ್ಲಿಕ್ಕಿಲ್ಲ, ಅಲ್ಲಿ ಸ್ವಲ್ಪ ಹುಡುಗಿಯರಿದ್ದಾರೆ. ಹುಡುಗಿಯರು ಇರೋದ್ರಿಂದ ಅಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಆಗುವಂತದಲ್ಲ. ನಾನು ನಿಮಗೆ ಬೇರೆ ಕ್ಲಾಸ್ ತೋರಿಸ್ತೇನೆ. ವಾಯ್ಸ್ ಎಷ್ಟು ಕ್ಲಾರಿಟಿ ಇದೆ ಅಂತ ಹೇಳಿ ಅರ್ಥ ಆಗ್ತಿಲ್ಲ. ಹೊಸ ಮೈಕ್ ಬೇರೆ ಆರ್ಡರ್ ಮಾಡಿದ್ದೇನೆ, ಅದರಲ್ಲಿ ಸ್ವಲ್ಪ ನಾಯ್ಸ್ ಪ್ರಾಬ್ಲಮ್ ಇದೆ. ಎಷ್ಟು ಕ್ಲಾರಿಟಿ ಇದೆ ಅಂತ ಅರ್ಥ ಆಗ್ತಿಲ್ಲ. ಇಲ್ಲಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್. ಇದು ನಮ್ಮ ನೈನ್ತ್ ಎ ನೈನ್ತ್ ಎ ನಾವು ಇಲ್ಲಿ ಮಾಡಿರುವಂತದ್ದು. ಆ, ನನ್ನ ನೈನ್ತ್ ಸ್ಟ್ಯಾಂಡರ್ಡ್ ಅನ್ನ ಇಲ್ಲಿ ಮಾಡಿರುವಂತದ್ದು. ಇಲ್ಲೇ ನಾವು ಕೂತ್ಕೊಂಡಿದ್ದದ್ದು. ಇದು ನೈನ್ತ್ ಸೆಕ್ಷನ್ ಎ. ಇಲ್ಲಿ ತುಂಬಾ mem- ಇಲ್ಲಿ ತುಂಬಾ ಮೆಮೊರೀಸ್ ಇದೆ ಗೈಸ್. ಇನ್ನು ನನ್ನ ಮೊದಲ ಒಂದು ಏನು ನಮ್ಮ ಒಂದು ಸ್ವಲ್ಪ ಫ್ರೆಂಡ್ಶಿಪ್ ಎಲ್ಲ ಇದೆ, ಅದು ಬಾಂಡಿಂಗ್ ಗಟ್ಟಿಯಾಗಿ ಮತ್ತೆ ಅದು ನಾವು ಫ್ರೆಂಡ್ಶಿಪ್ ಈಗ ಹೇಗಿದೆ ಅಂತ ಹೇಳಿದ್ರೆ, ಪಿ ಯು ಸಿ ಮುಗ್ದ್ರು ಕೂಡ, ಪಿ ಯು ಸಿ ಮುಗ್ದು ಅವ್ರು ಬೇರೆ ಕಡೆ ಹೋದ್ರು ಕೂಡ ನಮ್ಮ ಕಾಂಟ್ಯಾಕ್ಟ್ ಇನ್ನೂ ಇದೆ. ಆ ರೀತಿ ಫ್ರೆಂಡ್ಸ್ ಯಾರಿದ್ದಾರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ. ಗೈಸ್, ಈಗೆಲ್ಲ ಊಟ ಆಗಿದೆ. ಇವತ್ತು ಯಾಕೋ ನನಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ, ಏನು ಹೇಳ್ತೇವೆ, ವ್ಲಾಗ್ ಮಾಡಬೇಕು ಅಂತೇಳಿ ಅಷ್ಟು ಒಂದು ಇದು ಬರ್ತಾ ಇಲ್ಲ ಇವತ್ತು. ಏನೋ ಕಂಟೆಂಟ್ ಸಿಗ್ತಾ ಇಲ್ವೋ ಏನು ಸಿಗ್ತಾ ಇಲ್ವೋ ನನಗೆ ಗೊತ್ತಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಆದರೂ ಮಾಡ್ತಾ ಇದ್ದೇನೆ. ಅಲ್ಲಿ ಇಲ್ಲಿ ಕಂಟೆಂಟ್ ಹುಡುಕಿ ಹುಡುಕಿ ಮಾಡ್ತಿದ್ದೇನೆ. ಇದ್ದವರೊಟ್ಟಿಗೆಲ್ಲ ಕಂಟೆಂಟ್ ಉಂಟಾ ಕಂಟೆಂಟ್ ಉಂಟಾ ಅಂತ ಕೇಳ್ತಾ ಇದ್ದೇನೆ. ಎಂತ ಮಾಡುದು ಅಂತ ಗೊತ್ತಾಗ್ತಿಲ್ಲ. ಆ, ನಾಳೆ ಇವರದ್ದು ಡ್ಯಾನ್ಸ್ ಇದೆ ಅಲ್ಲ, ನಾಳೆ ಕಂಟೆಂಟ್ ಇರ್ತದೆ. ನಾಳೆ ನಿಮಗೆ ಪಕ್ಕ ನಾಳೆದು ಸ್ವಲ್ಪ ನಾಳೆ ವಿಡಿಯೋ ಸ್ವಲ್ಪ ಮಾಡ್ತೇನೆ. ನಾಳ್ದು ಸೋಮವಾರ ಎಕ್ಸಾಮ್ ಇದೆ, ಆದರೂ ನಾಳ್ದು ಸ್ವಲ್ಪ ಮಾಡ್ತೇನೆ. ಓದಿ ಆಗಿದೆ, ಸ್ವಲ್ಪ ಸ್ವಲ್ಪ ಓದಿದ್ರೆ ಆಯ್ತು ಅಲ್ಲಿಂದ ಅಲ್ಲಿಗೆ. ನಾವು ಟಾಪರ್ ಅಲ್ಲ, ಆವ್ರೇಜ್. ಬ್ಯಾಕ್ Bhashita, Keerthi, juniors
Hi guys, please subscribe, okay? Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಅವರ ಚಾನೆಲ್ಗೆ ಸಪೋರ್ಟ್ ಕೊಡಿ, ಆಯ್ತಾ?
ಟಾಪರ್ ಟಾಪರ್ಸ್ ಇಬ್ರು ಇಬ್ರು toppers.
Hi friends, welcome back. ಇವರ ಫ್ರೆಂಡ್ಸ್ ಓ ಆಯ್ತಲ್ಲ, ಬರ್ತಲ್ಲ ಮರ್ಲಿ. ಇದು ನಿಹಾಲ್, ನಮ್ಮ ಆಪ್ತ ರಕ್ಷಕ.
ಲೌಡಕ್ಕೆ ಬಾಲ್.
ನಿಹಾಲ್ ಯಾರು? ಲೌಡಕ್ಕೆ ಬಾಲ್ ನಿಹಾಲ್, ಲೌಡಕ್ಕೆ ಬಾಲ್ ನಿಹಾಲ್. ಬಂದಿದ್ದೇವೆ ಪ್ರೋಗ್ರಾಮಿಗೆ. ಇದು ಎರಡನೇ ದಿನ.
Welcome back. ಇವತ್ತು ಸೆಕೆಂಡ್ ಡೇ. ನಿನ್ನೆ ಬರೋದಿಲ್ಲ ಅಂತ ಹೇಳಿದ್ರು, ಇವತ್ತು ಬಂದಿದ್ದೀನಿ. ಆ, ಸ್ವಲ್ಪ ಓದಿ ಎಲ್ಲ ಬಂದಿದ್ದೇನೆ. ಇವತ್ತು ಫುಲ್ ಎಲ್ಲ ರೆಡಿ ಆಗ್ತಿದ್ದಾರೆ, ಡ್ಯಾನ್ಸ್ ಇದೆ. ಫುಲ್ ಗ್ರ್ಯಾಂಡಾಗಿ ಡ್ಯಾನ್ಸ್ ಮಾಡ್ತೇನೆ ಅಂತ ತಿಳ್ಕೊಂಡಿದ್ದೇನೆ. ಎಲ್ಲರೂ ಆದರೆ ಡ್ಯಾನ್ಸ್ ವಿಡಿಯೋ ಆಗ್ತೇನೆ. ನನಗೆ ಅಲ್ಲಿ ಹೋಗ್ಬೇಕಾ ಏನೋ ಅಂತ ಅನ್ನಿಸ್ತಿಲ್ಲ. ಡ್ಯಾನ್ಸ್ ತುಂಬ ಚೆನ್ನಾಗಿದೆ ಅನ್ನಿಸ್ತದೆ, ಮಾಡ್ತೇನೆ. ಗಾಯ್ಸ್, ಈಗ ನಾವು ಇಲ್ಲಿ ಊಟಕ್ಕೆ ಹೊರಟಿದ್ದೇವೆ. ಪ್ರೀತಮ್ಮ, ನಮ್ಮ ಸುರುಕ್ ನೀನು ಎಡ್ಡೆಗೆಂದು ಅನ್ನೋದಿಲ್ಲ. ನಮ್ಮ ಸುರುಕ್ ರಡ್ ರಡ್ ಉಣ್ಕಬಲ ಉಣ್ಕಬಲ.
ಪನ್ಪುಜೆ ಮಸ್ತ್ ಎಡ್ಡೆ ಹುಡುಗಿ.
ಹಾ.
ಎಂಕಲೆ ಮಸ್ತ್ ಪೂರ ಹೆಲ್ಪ್ ಮಂತೆ. ಎಂಕಲ್ನ ಕಾಲೇಜಿದ ಗೌರವನ್ ಪೂರ ಒರಿಪದೆ.
ತುಲೆ ತುಲೆ.
ಅಂಚ ಕಲೆತದೆ ಅಂತಲ ಎಂಕಲೆ ಕಲೆಪೈನತ್ ಕಮ್ಮಿ ಗಳಿಸತೆ ಅತ ಸರಿಯಾ?
ಆಗ ಮಗರುಜಿ ಪಂಡ್ರ ನೀತಿ ಮೈನಸ್ ಒನ್ ಪೆಂಡೆಡ್ ಜಾಸ್ತಿ ಪ್ಲಸ್ ಮಂತತೆ ಎಂದು ಆ ಆತೆ ಗೈಸ್.
ಕೊಲೆಗಡುಕನ ಕಥೆಯ ಮುಗಿಸಿ, ಕೊರಳ ನರವ ಕಡಿದು ಮುಗಿಸಿ, ಇಂಚಿಂಚಾಗಿ ದೇಹ ಸೀಳಿ, ನಡು ಬೀದಿಲಿ ನರ ಕತ್ತರಿಸಿ, ನೀಟದಂಗೆ ಹೊಸಕಿ ಬಿಡಲು ಬಿಸಿಯ ರಕ್ತ ಬಸಿದು.
ಈಗೊಂದು ಸಸ್ಪೆನ್ಸ್ ನಿಮಗೆ. ನಮ್ಮ ಒಂದು ಆ, ಈ ವರ್ಷದ ಸೆಕೆಂಡ್ ಪಿ ಯು ಅವರ ಬ್ಯಾಚ್ ರೀಬೂಟರ್ಸ್ ಅವ್ರದ್ದೊಂದು ಸ್ಪೆಷಲ್ ಆದ ಡ್ಯಾನ್ಸ್ ನಿಮಗೆ ನಾನು ಡೆಡಿಕೇಟ್ ಮಾಡ್ತಿರುವಂಥದ್ದು. ಸರ್ಪ್ರೈಸ್ ಅದು, ಅದೇನು ಅಂತ ತೋರಿಸ್ತೇನೆ. ಈಗ ಎಲ್ಲ ಪ್ರೋಗ್ರಾಮ್ ಮುಗಿಸಿ ಈಗ ಮನೆಗೆ ಹೊರಟಿದ್ದೇವೆ. ನೋಡಿ, ನಮ್ಮ ಡ್ರೈವರ್, ಹೆವಿ ಡ್ರೈವರ್ ಇವ.
ಡ್ರೈವರಿಗೆ ಗೇರ್ ಹಾಕ್ಲಿಕ್ಕೆ ಬರುದಿಲ್ಲ.
ಎಂತ?
ಗೇರ್ ಹಾಕ್ಲಿಕ್ಕೆ ಬರುದಿಲ್ಲ ಡ್ರೈವರಿಗೆ.
ನಿನ್ನ ಮರ್ಯಾದೆ ಫೋನ್
ನಿಯಲೆ ನಿಕ್ಕು ಒಂಜಿ ಚೂರ ಮರ್ಯಾದೆ ಇಜ್ಜಿಂಬೆ. ಓಲೆ ಬೋಂಡೆಲ್ಲ ಮರ್ಯಾದೆ ನಿನ್ನ.
ಗಾಯ್ಸ್, ಅದು ಹೆವಿ ಡ್ರೈವರ್. ನಮ್ಮ ಬ್ಯಾಚ್ ಇದೆ heavy driver of the award goes to Nihal. Guys, program ಎಲ್ಲ ಮುಗ್ದಿದೆ. ಆದ್ರೆ ನಮಗೆ ಅಲ್ಲಿ ಕುಣಿಯೋದು ವಿಡಿಯೋ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡ್ಲಿಲ್ಲ ನಮ್ಮ ಪ್ರಿನ್ಸಿಪಾಲ್ ಅವರು.
ದಾಯೆಗೆ?
ಗೊತ್ತು ಜಿಯಾ.
ಹೆಣ್ಣು ಮಕ್ಕಳ ವೀಡಿಯೋ ಒಣ್ಣುಲ್ಲ ವೀಡಿಯೋ.
ಈಗ ನಾವೆಲ್ಲ ಮುಗಿಸಿ ಹೋಗ್ತಿದ್ದೇವೆ. ನೆಕ್ಸ್ಟ್ ವ್ಲಾಗ್ ನಾನು ಹೇಳಿದ್ದೇನೆ, ಜಾತ್ರೆಗೆ ಸ್ಪೆಷಲ್ ಕ್ರಿಯೇಟಿವಿಟಿ ಮಾಡ್ತೀನಿ. ನಮ್ಮೊಟ್ಟಿಗೆ ಒಬ್ರು ಗೆಸ್ಟ್ ಜಾಯ್ನ್ ಆಗ್ಲಿಕ್ಕಿದ್ದಾರೆ. ಅವರು ಅವರೊಟ್ಟಿಗೆ ನಾನು ಮಾಡ್ಲಿಕ್ಕಿದ್ದೇನೆ ವ್ಲಾಗ್. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್.